Hello friends, good afternoon ಎಲ್ಲರಿಗೂ. ಇವತ್ತು ಬುಧವಾರ, ಈಗ ಮಳೆಗಾಲ ಅಲ್ಲ, ಸಂಜೆ ಪ್ರತಿದಿನ ಎಲ್ರಿಗೂ ಒಂದು ಟೀ ಜೊತೆಗೆ ಒಂದು ಸ್ನ್ಯಾಕ್ಸ್ ಅಂತ ಇಷ್ಟಪಡ್ತಾರೆ. ಹಾಗಾಗಿ ಇವತ್ತು ಟೀ ಜೊತೆ ಒಂದು ಸಣ್ಣದಾಗಿ ಒಂದು ಸ್ನ್ಯಾಕ್ಸ್ನ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಏನು ಎತ್ತ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಸ್ಟೆಪ್ ಬೈ ಸ್ಟೆಪ್ ನಾನು ನಿಮಗೆ ತೋರಿಸ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಿಲ್ದಂಗೆ ನೋಡಿದರೆ ಮಾತ್ರ ನಿಮಗೆ ಗೊತ್ತಾಗುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಈಗ ನೋಡ್ರಿ ಸಾಯಂಕಾಲ ಟೈಮು. ಈಗ ನೋಡ್ರಿ ಸಾಯಂಕಾಲ ಟೀ ಜೊತೆಗೆ ಏನಾದರೂ ಒಂದು ಸ್ನ್ಯಾಕ್ಸು ಬೇಕಾಗ್ತದಲ್ಲ, ಈಗ ಮಳೆಗಾಲ. ಹಾಗೆ ನಾನು ದೀಪಾವಳಿ ಹಬ್ಬದಲ್ಲಿ ಬೋಂಡ ಮಾಡ್ತಾರಲ್ಲ, ಮಾಡ್ತೀವಲ್ಲ ನಾವು, ಅದನ್ನು ತೋರಿಸಿದ್ದೆ. ಡೀಟೇಲ್ ವಿಡಿಯೋ ಮಾಡಲಿಲ್ಲ ನಾನು. ಈಗ ಬರ್ರಿ ಏನು ಮಾಡೋದು ಅಂತ ನೋಡೋಣ. ಇಲ್ಲಿ ಇಟ್ಕೊಂಡಿದ್ದೀನಿ ಕಡಲೆಬೇಳೆನ ನೆನೆಸ್ತಾ ಇದ್ದೀನಿ. ಟೀ ಕುಡ ಲೋಟದಲ್ಲಿ ಒಂದು ಲೋಟ ಕಡಲೆಬೇಳೆನ ಹಾಕೊಂಡಿದ್ದೀನಿ. ಈಗ ಇದನ್ನು ಕ್ಲೀನಾಗಿ ತೊಳೆದು ನೆನೆಸಿಡೋಣ. ನೋಡಿರಿ, ಈಗ ನಾನು ಇದಕ್ಕೆ ನೀರು ಹಾಕಿ ಕ್ಲೀನಾಗಿ ತೊಳೆದೀನಿ. ಇದನ್ನು ನೀರು ಬಸಿಯೋಣ ಈಗ. ಓಕೆ, ಈಗ ನೀರು ಬಸ್ತಾಯಿತು. ಇದಕ್ಕೆ ನೆನೆಯುವಷ್ಟು ನೀರು ಹಾಕಿಡೋಣ. ಈಗ ನೋಡಿರಿ, ಈಗ ಇದನ್ನು ನೆನೆಸಿಡೋಣ. ಇದು ಎಷ್ಟು ನೆನಿಬೇಕು ಅಂದರೆ ಒಂದು ಐದರಿಂದ ಆರು ತಾಸು ಈಗ ನೆನಿಬೇಕು. ಒಂದು ಗಂಟೆ ಆಗಿತ್ತು. ಈಗ ಸಂಜೆ ಐದು ಗಂಟೆಗೆ ನಾನು ತೋರಿಸ್ತೀನಿ ನಿಮಗೆ. ಐದು ತಾಸು ನೆಂದರೆ ಸಾಕು. ಈಗ ಇದಕ್ಕೆ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ತೀನಿ. ಅದೇನು ಅಂತ ಈಗ ನೀವು ನೋಡಿ. ಓಕೆ, ನಾನು ಮೊದಲಿಗೆ ಹೇಳಿದಾಗೆ ನಿಮಗೆ ಆ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಏನಪ್ಪ ಅಂತಂತಂದರೆ ತಿನ್ನೋ ಸೋಡಾ. ಇಲ್ಲಿದೆ ನೋಡಿರಿ ತಿನ್ನೋ ಸೋಡಾ. ಇದನ್ನು ಒಂದು ಕಾಲು ಟೀ ಸ್ಪೂನ್ಗಿಂತ ಸ್ವಲ್ಪ ಕಮ್ಮಿ. ಓಕೆ, ಈಗ ಇದನ್ನು ಹಾಕಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದನ್ನು ಮರೆತರೆ ಈ ಈಗ ನಾನೇನು ಹಾಕಿದ್ನಲ್ಲ ತಿನ್ನೋ ಸೋಡಾ, ಇದನ್ನು ಮರೆತರೆ ಇದು ಕ್ರಿಸ್ಪಿಯಾಗಿ ಬರೋದಿಲ್ಲ. ಈ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ನ ನಾನು ನಿಮಗೆ ಈಗಾಗಲೇ ಹೇಳಿದೆ. ಇದು ಒಂದು ಐದರಿಂದ ಆರು ತಾಸು ನೆನೆಲಿ. ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ. ಹಾಗೆ ಇದಕ್ಕೆ ಎರಡು ರೀತಿ ಮಸಾಲ ಪುಡಿಯನ್ನು ಮಾಡೋದನ್ನು ನಾನು ತೋರಿಸ್ತೀನಿ. ಆ ಎರಡನ್ನು ಮಿಕ್ಸ್ ಮಾಡಿ ಕೂಡ ಹಾಕ್ಕೋಬೋದು, ಇಲ್ಲ ಸಪ್ರೇಟ್ ಸಪ್ರೇಟ್ ಕೂಡ ನೀವು ಮಾಡ್ಕೋಬೋದು. ಈಗ ಇದು ಚೆನ್ನಾಗಿ ನೆನೆಲಿ. ಓಕೆ, ಇದಕ್ಕೊಂದು ಪ್ಲೇಟ್ ಮುಚ್ಚಿ ಇಟ್ಬಿಡೋಣ.
ಇದು ಚೆನ್ನಾಗಿ ನೆನೀಲಿ. ಓಕೆ, ಇದನ್ನು ಇದರ ಜಾಗಕ್ಕೆ ಸೇರಿಸ್ಬಿಡೋಣ. ಹೀಗೆ ಕಿವುಚಿ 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 ತೊಳಿಬೇಕು ಇವನ್ನ. ಇದು ಒಂದು ಸಲ ಬಸಿತೀನಿ ನೋಡ್ರಿ ಇದು ನೀರು ಇದರಲ್ಲಿ. ಈಗ ಇನ್ನೊಂದು ಸತಿ ಹಾಕೋಣ. ಎಷ್ಟು ಚೆನ್ನಾಗಿ ಕಿವುಚಿ ಕಿವುಚಿ ನಾವು ತೊಳಿತೀವೋ ಅಷ್ಟು ಚೆನ್ನಾಗಿ ಅದ್ರಾಗಿಂದೆಲ್ಲ ಇದು ಆಲ್ರೆಡಿ ನೆಂದಿರ್ತೈತೆ ಅದು ಸೋಡಾ ಪುಡಿ ಹಾಕಿದ್ದು. ಹಂಗಾಗಿ ನೋಡಿರಿ ಮತ್ತೆ ಬಂತು, ಎಷ್ಟು ಬಂತು ನೋಡಿರಿ ನೀರೀಗ. ಇದನ್ನ ಬಸ್ ಬಸ್ದು ತೊಗೊಂಬರ್ತೀನಿ ನಾನೀಗ. ಈಗ ಇವನ್ನ ಬಸ್ತೀವಲ್ಲ, ನೀರು ಬಸ್ತೀವಲ್ಲ, ಅವನ್ನ ಒಂದು ಬಟ್ಟೆ ಮೇಲೆ ಹಂಗೆ ಸ್ವಲ್ಪ ಆರಕ್ಕನ. ಇವು ಸ್ವಲ್ಪ ಡ್ರೈ ಆಗಬೇಕು. ನಾನು ಲಡ್ಡು ಮಾಡೋವಾಗ ತೋರಿಸಿದ್ನಲ್ಲ ನಿಮಗೆ, ಈ ಬೂಂದಿ ಕಾಳು ಲಡ್ಡು ಮಾಡೋವಾಗ ತೋರಿಸಿದ್ದೆಲ್ಲ, ಆ ರೀತಿ ಇವು ಸ್ವಲ್ಪ ಡ್ರೈ ಆಗಬೇಕು, ಒಣಗಲಿ ಒಂಚೂರು. ಅಲ್ಲಿ ಮಟ್ಟ ಒಂದು ಮಸಾಲೆ, ಇದಕ್ಕೆ ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಓಕೆ, ಈ ರೀತಿ ನಾವು ಚೆನ್ನಾಗಿ ಇವು ಸ್ವಲ್ಪ ಡ್ರೈ ಆಗಲಿ, ಈ ಥರ ಒಣಗಿಸಿದ್ರೆ ಬರ್ತೈತಿ, ಸ್ವಲ್ಪ ಡ್ರೈ ಆಗಲಿ ನೋಡಿರಿ. ಈಗ ಇದಕ್ಕೆ ಒಂದು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಅಲ್ಲಿ ಕಡ್ಲಿ ಬೇಳೆ ಒಣ ಹಾಕೀನಿ, ಒಣಗಲಿ. ಇಲ್ಲಿ ಒಂದು ಮಸಾಲ ರೆಡಿ ಮಾಡ್ಕೊಳ್ಳೋಣ. ಏನಪ್ಪ ಅಂದ್ರೆ ಸ್ವಲ್ಪ ಕರಿಬೇವು ತೊಗೊಂಡೇನಿ, ಒನ್ ಟೀ ಸ್ಪೂನಷ್ಟು ಬಿಳಿ ಎಳ್ಳು, ಒಂದು ಟೀ ಸ್ಪೂನಷ್ಟು ಸೊಪ್ಪಿನ ಕಾಳು, ಹಾಗೆ ಒಂದು ಒಂದು ಎಂಟರಿಂದ ಒಂಬತ್ತು ಕಾಳು ಮೆಣಸು ತೊಗೊಂಡೇನಿ. ಮತ್ತು ಚಾಟ್ ಮಸಾಲ, ಚಾಟ್ ಮಸಾಲ ಇದ್ದರೂ ಓಕೆ, ಇಲ್ಲ ಅಂದರೆ ಎಮ್ ಟಿ ಆರ್ ಸಾಂಬಾರು ಪುಡಿ ಇದ್ರೂ ಅದನ್ನು ಹಾಕ್ಬೋದು. ಅದೆಲ್ಲದಕ್ಕೂ ಬರ್ತೈತಿ ಅಂತ ನಾನು ಒಂದು ಹಳೆ ಬ್ಲಾಗಲ್ಲಿ ಹೇಳಿದ್ದೀನಿ. ಚೆನ್ನಾಗಿ ಆಗ್ತೈತಿ. ನಾವು ಮಾಡೋ ಕೈ ರುಚಿ ನಮ್ಮ ಕೈಯಲ್ಲಿ ಇರ್ತೈತಿ. ಹಾಗೆ ಅರಿಶಿನ ಪುಡಿ, ಖಾರ ಪುಡಿ, ಇದು ಒಂದು ಕಾಲು ಟೀ ಸ್ಪೂನು, ಇದೊಂದು ಅರ್ಧ ಟೀ ಸ್ಪೂನು, ಚಾಟ್ ಮಸಾಲ ಒಂದು ಅರ್ಧ ಟೀ ಸ್ಪೂನ್ ಹಾಕೀನಿ. ಇದಿಷ್ಟನ್ನು ಹುರಿಯೋದಕ್ಕೆ ಹಾಕ್ತೀನಿ. ಓಕೆ, ಇಲ್ಲಿ ನೋಡಿರಿ ಹಂಚಿಟ್ಕೊಂಡೇನೊಂದು ಬರೋದಕ್ಕೆ ಗ್ಯಾಸ್ ಹಚ್ಚೋಣ ಫಸ್ಟು. ಗ್ಯಾಸ್ ಹಚ್ಚಿ ಈಗ ಅವಿಷ್ಟನ್ನು ಹುರ್ಕೊಳ್ಳೋಣ ನೋಡಿರಿ. ಈಗ ಒಂದೊಂದು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಕರಿಬೇವನ್ನ ಒಂಚೂರು ಮುರಿದು ಹಾಕ್ಬೇಕಿತ್ತು ನಾನು. ಒಂಚೂರು ಬೆಚ್ಚ ಮಾಡ್ಕೊಂಡು ಮಿಕ್ಸಿ ಜಾರಲ್ಲಿ ಪುಡಿ ಮಾಡ್ಕೊಳ್ಳೋಣ.
ಇದು ಒಂದು ಸ್ವಲ್ಪ ಕೆಂಪಾಗತನ ಹುರಿಯುತ್ತೆ, ಇಷ್ಟು ಸಾಕು. ಇದು ಸ್ವಲ್ಪ ತಣ್ಣಗಾದ್ಮೇಲೆ ಮಿಕ್ಸಿ ಜಾರಿಗೆ ಹಾಕೊಳ್ಳೋಣ. ಹಾಗೆ ಇದು ಖಾರ ಪುಡಿ, ಅರಿಶಿನ ಪುಡಿ ಮತ್ತು ಚಾಟ್ ಮಸಾಲ ಇಟ್ಕೊಂಡಿದ್ನೆಲ್ಲ, ಅದಕ್ಕೆ ಒಂಚೂರು ಉಪ್ಪು, ಬಿಳಿ ಉಪ್ಪು, ಹಾಗೆ ಒಂಚೂರು ಕೆಂಪುಪ್ಪು, ಪಿಂಕ್ ಸಾಲ್ಟ್ ಅಂತಾರಲ್ಲ ಅದನ್ನು ಹಾಕ್ತಾಯಿದ್ದೀನಿ ನೋಡಿ. ನಾನು ಈ ಪಿಂಕ್ ಸಾಲ್ಟನ್ನು ಚಿಕ್ಕಮಂಗ್ಳೂರಿಗೆ ಹೋದಾಗ ತೊಗೊಂಬಂದಿದ್ದೆ, ಹಾಗೆ ಐತಿ ನೋಡ್ರಿ, ಎಷ್ಟೊಂದು ಐತಿ. ನಾವು ಕೆಲವೊಂದಕ್ಕೆ ಹಣ್ಣುಗಳಿಗೆಲ್ಲ ಅವಾಗ ಹಾಕ್ಕೊಂಡು ತಿಂತಿದ್ವಿ ಬೇಸಿಗೆ ಇದ್ದಾಗ, ಈಗ ಎದಕ್ಕೂ ಬಳಸೇ ಇಲ್ಲ, ಹಾಗೆ ಐತೆ ಅದು. ಏನೂ ಆಗಲ್ಲ ಎಷ್ಟು ದಿವಸ ಇದ್ದನ್ನು. ಪಿಂಕ್ ಸಾಲ್ಟ್ ಒಂದು ಅರ್ಧ ಟೀ ಸ್ಪೂನು ಪಿಂಕ್ ಸಾಲ್ಟು, ಒಂದು ಅರ್ಧ ಟೀ ಸ್ಪೂನು ವೈಟ್ ಸಾಲ್ಟ್, ಬಿಳಿ ಸಾಲ್ಟ್ ಮನೆ ಮನೇಲಿ ಡೈಲಿ ಯೂಸ್ ಮಾಡ್ತೀವಲ್ಲ ಅದು. ಈಗ ಇದನ್ನೆಲ್ಲ ಮಿಕ್ಸ್ ಮಾಡೋಣ. ಇದನ್ನು ಒಂಚೂರು ಫ್ರೈ ಮಾಡಿ ಮಿಕ್ಸಿ ಮಾಡ್ಕೊಳ್ಳೋಣ ಫಸ್ಟ್. ಈಗ ನೋಡಿರಿ, ನಾನು ಇದನ್ನು ಮಿಕ್ಸಿ ಜಾರಲ್ಲಿ ಮಿಕ್ಸಿ ಮಾಡಿದೆ. ಒಂದೊಂದೆರಡು ಹಾಗೆ ಇದ್ದಾವು, ಯಾಕಂದರೆ ಅದು ಮಿಕ್ಸಿಗೆ ಸಿಗೋದೇ ಇಲ್ಲ, ಅಷ್ಟಿತ್ತು ಅದು ಮಸಾಲೆ, ಭಾಳ ಇದ್ದಿಲ್ಲ. ಜಾಸ್ತಿ ಮಾಡಿದರೆ ಕ್ವಾಂಟಿಟಿ ಜಾಸ್ತಿ ಇದ್ದರೆ ಜಾಸ್ತಿ ಮಾಡ್ಬೋದು ನೋಡಿರಿ. ಈಗಿದ್ದು ಈಗ ಎರಡನ್ನು ಮಿಕ್ಸ್ ಮಾಡೋಣ. ಈಗ ನಾನು ಇವೆರಡು ಮಸಾಲಾನ ಮಿಕ್ಸ್ ಮಾಡ್ತೇನೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿದ್ದಾಯ್ತು. ಈಗ ನೆಕ್ಸ್ಟ್ ಸ್ಟೆಪ್ ಏನಂತ ನೋಡೋಣ. ಈಗ ಎಣ್ಣೆ ಕಾದಿದೆ. ಈಗ ನಾನು ಇದೇ ಹಂಚಲ್ಲಿ ಎಣ್ಣೆನ ಹಾಕಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪನೇ ನಾನು ಕರಿತೀನಿ. ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡಿನಿ. ಈ ರೀತಿ ಕರಿತಾನೇ ಇರ್ಬೇಕು ಇವನ್ನ, ಯಾಕಂದ್ರೆ ಹಸಿ ಇರ್ತಾವು, ಕೆಂಪಗಾಗೋ ತನಕ ಕರಿಬೇಕು ಇವನ್ನ. ನೋಡಿ, ಕರ್ದು ಕರ್ದಂಗೆ ಹಂಗೆ ಮೇಲೆ ಬರ್ತಾವು. ಫಸ್ಟ್ ಹಾಕಿದ ತಕ್ಷಣ ಕೆಳಗಡೆ ಹೋಗ್ಬಿಡ್ತಾವೆ, ಯಾಕಂದ್ರೆ ನೀರು ತುಂಬ್ಕೊಂಡಿರ್ತೈತಲ್ಲ, ಹಾಗಾಗಿ ನೋಡಿ ಕರ್ ಕರ್ದಂಗೆ ಹಿಂಗೆ ಮೇಲೆ ಬರ್ತಾವೆ. ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡೇನು ಸ್ವಲ್ಪ ನೋಡ್ಬೋದು. ಇನ್ನು ಹೀಗೆ ಎಲ್ಲವನ್ನು ನಾವು ಕರ್ಕೋಬೇಕಾಕತಿ. ನೋಡ್ರಿ, ಇಷ್ಟು ಕೆಂಪಾಗ್ಬೇಕವು. ಇಷ್ಟು ಕೆಂಪಾದರೆ ಇಲ್ಲೇ ಈ ರೀತಿ ಗಳಿ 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 ಅನ್ನಂಗೆ ಆಗ್ಬೇಕವು. ನೋಡ್ರಿ, ಈ ರೀತಿ ಕೆಂಪು ಕರಿಬೇಕು. ನಾನು ಅಷ್ಟನ್ನು ಕರೆದ್ಮೇಲೆ ತೋರಿಸ್ತೀನಿ ನಿಮಗೆ.
ಕೈಯಾಡ್ತಾನೇ ಇರ್ಬೇಕು ಅವನ್ನ ಈ ರೀತಿ, ಅಂದರೆ ಎಲ್ಲ ಕಡೆ ಚೆನ್ನಾಗಿ ಕರಿತಾವು. ಈ ರೀತಿ ಕರೆದೀನಿ ನೋಡ್ರಿ, ಹಿಂಗಿರ್ಬೇಕು, ಗಳಿ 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 ಅಂತ ಇರ್ಬೇಕು ಇವು. ಆಮೇಲೆ ಇಲ್ಲಿ ಒಂದು ಒಗ್ಗರಣೆ ಹಾಕೊಳ್ಳೋಣ. ಬೆಳ್ಳುಳ್ಳಿ ಕಂಪು ನೀವು ಒಗ್ಗರಣೆ ಬೇಕಾದ್ರೆ ಹಾಕ್ಕೋಬೋದು, ಬೇಡಾದ್ರೆ ಬಿಡ್ಬೋದು. ಈಗ ನಾನಿಲ್ಲಿ ಬೆಳ್ಳುಳ್ಳಿ ಕರಿಬೇವು ಕೊಟ್ಟಿಟ್ಕೊಂಡು ಲಾಸ್ಟ್ ಒಂದಿಷ್ಟು ಅದಾವು. ಇವಿಷ್ಟು ಕರೆದ್ಮೇಲೆ ಇದ ಎಣ್ಣೆಲೆ ಒಂಚೂರು ಈ ಎಣ್ಣೆ ಎಲ್ಲ ತೆಗಿತೀನಿ ಬೇರೆದಕ್ಕೆ ತೆಗೆದು ಇದು ಇದರಲ್ಲೇನೆ ಬೆಳ್ಳುಳ್ಳಿ ಒಗ್ಗರಣೆ ಹಾಕ್ಕೊತೀನಿ. ಬೆಳ್ಳುಳ್ಳಿ ಒಗ್ಗರಣೆ ಹಾಕ್ಕೊಳ್ಳೋದು ಎಲ್ಲರಿಗೂ ಗೊತ್ತಿರ್ತೈತಿ. ಈಗ ಬೆಳ್ಳುಳ್ಳಿನ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಸಿಗಿತೈತಿ, ಇಷ್ಟೇ ಸಾಕು. ಇದನ್ನು ಸ್ವಲ್ಪ ಒಂಚೂರು ಕ್ರಿಸ್ಪಿ ಆಗೋ ತನಕ ಹುರ್ಕೊಳ್ಳೋಣ. ಇದನ್ನು ಹುರ್ಕೊಂಡು ಅದಕ್ಕೆ ಹಾಕಿಬಿಡೋಣ. ಬೆಳ್ಳುಳ್ಳಿ ಕಂಪು ಅದ್ರ ರುಚಿನೇ ಬೇರೆ. ಕರಿಬೇವು ಅದು ಎಲ್ಲ ಸ್ವಲ್ಪ ಕೆಂಪಾಗಲಿ, ಅದು ಬೆಳ್ಳುಳ್ಳಿ ಹಸಿ ವಾಸನೆ ಹೋಗ್ಬೇಕಿದು. ಚಮಚನ ಕೈ ತಪ್ಪು ನೋಡಿದ್ರೆ ಇದ್ರೊಳಗೆ ಮಕ್ಕಳಿಗೆ ಕುರು ಕುರು ಇಂಥದ್ದು ಮಾಡಿಕೊಟ್ರೆ ಓದ್ಕೊಂತ ಕುತ್ಕೊಂಡಿರ್ತಾವಲ್ಲ, ಅವ್ರಿಗೆ ತುಂಬ ಚೆನ್ನಾಗಿ ಅನಿಸ್ತತಿ, ತಿಂತಾವು ಕುತ್ಕೊಂಡು. ನೋಡ್ರಿ, ಕೆಂಪಾಗ್ತಿದ್ದು. ಇದನ್ನ ಆಫ್ ಮಾಡೋಣ. ಇದನ್ನು ಇದಕ್ಕೆ ಹಾಕ್ಬಿಡೋಣ. ಇಲ್ಲೇ ಇಟ್ಕೊತೀನಿ ನೋಡ್ರಿ, ನಿಮ್ಮೆದುರಿಗೆ ಹಾಕ್ತೇನೆ ನೋಡ್ರಿ. ಓಕೆ, ಈಗ ಇಷ್ಟು ರೆಡಿ ಆಯಿತು. ನೆಕ್ಸ್ಟ್ ಏನು ಮಾಡೋದಂದರೆ ನೋಡಿರಿ, ನಾನು ಚಾಟ್ ಮಸಾಲ ಮಾಡಿಟ್ಕೊಂಡಿದ್ನಲ್ಲ, ಅದಕ್ಕೆ ಒಂಚೂರು ಸಕ್ಕರೆನ ಆ್ಯಡ್ ಮಾಡಿದ್ದೀನಿ, ಯಾಕಂದರೆ ಟೇಸ್ಟಿಗೋಸ್ಕರ ಅಷ್ಟೇ. ಓಕೆ, ಇದು ನೋಡ್ರಿ ಈಗ ಮಿಕ್ಸ್ ಆಯ್ತು. ಇದು ಸ್ವಲ್ಪ ಮಸಾಲ ಪುಡಿ ಹಾಕೋಣ ಈಗ ಅದಕ್ಕೆ. ನಮಗೆ ಎಷ್ಟು ಬೇಕು ಅಷ್ಟು ನೋಡಿಕೊಂಡು ಹಾಕೋಣ. ಚಮಚದಿಂದ ಮಿಕ್ಸ್ ಮಾಡೋಣ ಒಂದು ನಿಮಿಷ. ಇವು ತುಂಬ ಚೆನ್ನಾಗಿ ಕರಿಬೇಕು. ಮೊದಲೇ ಹೇಳಿನಿ, ಭಾಳ ಪೇಷ ಭಾಳ ಪೇಷನ್ಸ್ ಬೇಕಿದೆ ಇದನ್ನು. ನೋಡಿರಿ, ಕುರುಮ್ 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 ಅನ್ಬೇಕು ಇವು, ಆ ರೀತಿ ಕರಿಬೇಕು. ಹಾಗೆ ಬೇಗ ಬೇಗ ಎಣ್ಣೆಲಿ ಹಾಕಿ ತೆಗಿಯೋದಲ್ಲ, ಹಿಂಗೆ ಗಳಿ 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 ಅಂತ ಶಬ್ದ ಬರ್ಬೇಕು ಇವು. ಇನ್ನೊಂಚೂರು ಹಾಕೋಣ ಆಯಿತು ಮಸಾಲ ಪುಡಿ. ನೀವು ಈ ಸಮಯದಲ್ಲಿ ಉಪ್ಪನ್ನು ನೋಡಿ ಬೇಕಾದರೆ ಹಾಕ್ಕೋಬೋದು. ನೋಡಿರಿ, ಈ ರೀತಿ ಮಾಡಿಕೊಟ್ರೆ ಯಾವ ಮಕ್ಕಳಿಗೆ ಇಷ್ಟ ಆಗೋದಿಲ್ಲ, ಎಲ್ಲರೂ ಇಷ್ಟಪಟ್ಕೊಂಡು ತಿಂತಾರೆ. ಓಕೆ, ನೋಡಿರಿ, ಎಣ್ಣೆ ಎಲ್ಲ ಹೀರ್ಕೊಂಡು ಮಸಾಲ ಪುಡಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಯ್ತು ಇದರಲ್ಲಿ. ಇದನ್ನು ಒಂದು ಬೌಲಿಗೆ ಹಾಕಿ ನಾನು ನಿಮಗೆ ತೋರಿಸ್ತೀನಿ. ನೀವು ಈ ಮಸಾಲಾನ ಮತ್ತು ನೆಕ್ಸ್ಟ್ ಟೈಮ್ ಮಾಡಿದಾಗ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಇರ್ತೈತಿ, ಮತ್ತು ನೆಕ್ಸ್ಟ್ ಟೈಮ್ ಮಾಡಿದಾಗ ಹಾಕ್ಕೋಬೋದು. ನೋಡಿರಿ, ಇದನ್ನು ನಿಮಗೆ ತಿಂದು ತೋರಿಸ್ತೇನೆ ಒಂದು. ಮಾತಾಡೋಕ್ಕಾಗ್ತಿಲ್ಲ ನನಗೆ, ಇಷ್ಟೊತ್ತು ಮಾಡಿದ್ದೆಲ್ಲ ಶೆಕೆ ಅಂದ್ರೆ ಶೆಕೆ ಆಗಕತ್ತೈತಿ. ನೋಡಿರಿ ಹಿಂಗಾಗೈತಿ ಅಂತ ತೋರಿಸ್ತೇನೆ, ಒಂದೆರಡು ಬಾಯಾಗ ಹಾಕ್ಕೊಂಡು ತೋರಿಸ್ತೀನಿ ನಿಮಗೆ. ಕುರು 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 ಅಂತ ಶಬ್ದ ಬಂತಲ್ಲ, ಹ್ಞೂ ಹಿಂಗೆ ಆಗ್ಬೇಕು. ಈ ಟೈಮಲ್ಲಿ ಉಪ್ಪು ಮತ್ತು ನಿಮಗೆ ಬೇಕು ಅನ್ಸಿದ್ರೆ ನೋಡ್ಕೊಂಡು ಹಾಕೋಬೋದು. ಉಪ್ಪನ್ನು ಮೊದಲೇ ಕಡಿಮೆನೇ ಹಾಕಬೇಕು, ಯಾಕಂದರೆ ಹೆಚ್ಚಿಗೆ ಆದ್ರೆ ತೆಗಿಯೋಕೆ ಬರಲ್ಲ. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿದಾವು, ಸೂಪರ್ ಅಂದ್ರೆ ಸೂಪರ್ ಆಗ್ಯಾವು. ಎಲ್ಲರೂ ಒಂದು ಸತಿ ಖಂಡಿತ ಟ್ರೈ ಮಾಡಿ. ನನ್ನ ಕ್ಯಾಮ್ರಾ ನೋಡಿ ಮಾತಾಡಕತ್ತಿದ್ದಿಲ್ಲ, ಆಗಲೇ ನನ್ನ ನೋಡಿ ಮಾತಾಡ್ತಿದ್ದೆ. ತುಂಬ ಚೆನ್ನಾಗಿ ಬಂದಿದ್ದಾವು. ನಾನು ಹೇಳಿದ ಒಂದು ಅದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಏನಂತಂದ್ರೆ ನೀವು ಅದನ್ನು ಖಂಡಿತ ಹಾಕಲೇಬೇಕು. ಅದನ್ನು ಹಾಕದಿದ್ರೆ ಈ ಒಂದು ಕ್ರಿಸ್ಪಿನೆಸ್ಸು ಬರೋದಿಲ್ಲ ಅದಕ್ಕೆ. ಬಾಯ್, ಒಂದು ಬೌಲಿಗೆ ತೆಗೆದು ನಿಮಗೆ ತೋರಿಸ್ತೀನಿ. ಓಕೆ, ನೀವು ನೋಡಿರಿ ನೀರು ಎಳೆಯಾಕತ್ತವು. ನೋಡಿರಿ, ಟೀ ಕುಡೆ ಲೋಟದಲ್ಲಿ ಒಂದು ಲೋಟ ಕಡಲೆಬೇಳೆನ ನಾನು ನೆನೆ ಹಾಕಿ ಮಾಡಿದ್ದೆ ಇಷ್ಟೇ, ಇದಕ್ಕಿಂತ ಜಾಸ್ತಿ ನಾನು ಮಾಡಿಲ್ಲ. ನೀವು ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರಿ ನೋಡಿಕೊಂಡು ನಿಮಗೆ ಜಾಸ್ತಿ ಬೇಕಂದರೆ ಇದೇ ನಾನು ಹೇಳಿದ ಮೆಥಡಲ್ಲಿ ಸೇಮ್ ಎಲ್ಲೂ ಯಾವುದನ್ನು ಸ್ಕಿಪ್ ಮಾಡಿದ್ರೆ ಈ ಟೇಸ್ಟ್ ಬರೋದಿಲ್ಲ. ನಾನು ಹೇಳಿದ ಪ್ರತಿಯೊಂದು ಐಟಮ್ಸ್ನ ಹಾಕಿ ನೀವು ಮಾಡಿದರೆ ಈ ರೀತಿ ಟೇಸ್ಟ್ ಬರುತ್ತೆ. ತುಂಬ ಚೆನ್ನಾಗಂದ್ರೆ ಚೆನ್ನಾಗಾಗಿದ್ದಾವು. ಎಲ್ಲರೂ ಒಂದು ಸತಿ ಖಂಡಿತ ನಿಮ್ಮ ಮನೇಲಿ ಟ್ರೈ ಮಾಡಿ ಅಂತಲೇ ಹೇಳ್ತೀನಿ. ಓಕೆ.